ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಮಾಸಗಳಲ್ಲೇ ಶ್ರೇಷ್ಠ ಮಾಸ ಮಾರ್ಗಶಿರ ಮಾಸ. ಈ ಮಾಸ ಆಸ್ತಿಕರಿಗೆ ಆಧ್ಯಾತ್ಮದ ಹೊಳಪನ್ನ ತೋರಿದ್ರೆ, ಇನ್ನು ಲೌಕಿಕರಿಗೆ ಜೀವನದ ಪಾಠವನ್ನ ಕಲಿಸ್ಕೊಡುತ್ತೆ. ಭಗವದ್ಗೀತೆಯ 10ನೇ ಅಧ್ಯಾಯದಲ್ಲಿ 35ನೇ ಶ್ಲೋಕದಲ್ಲಿ ಸ್ವಯಂ ಶ್ರೀ ಕೃಷ್ಣ ಪರಮಾತ್ಮನೇ ಹೇಳ್ತಾರೆ, ಮಾಸಾನಾಂ ಮಾರ್ಗಶಿರಃ ಅಹಂ. ಅಂದ್ರೆ ಈ ಮಾಸದಲ್ಲಿ ಭಗವಂತನನ್ನ ನಾವು ಯಾವ ದೃಷ್ಟಿಯಿಂದ ಪೂಜಿಸ್ತೀವೋ ಹಾಗೆ ಪಾಲಿಸ್ತೀವೋ ಆತ್ಮೋದ್ಧಾರ, ದೇಹಾರೋಗ್ಯ, ಮಾನಸಿಕ ಸಂತುಲನಗಳಿಗೆ ದೇವರು ನಮಗೆ ದಾರಿಯನ್ನ ತೋರಿಸ್ಕೊಡ್ತಾನಂತೆ. ಅಂತಹ ಶ್ರೇಷ್ಠವಾದ ಮಾಸ ಈ ಮಾರ್ಗಶಿರ ಮಾಸ. ಇಂತಹ ಶ್ರೇಷ್ಠ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನ ನಾವು ಮೋಕ್ಷದ ಏಕಾದಶಿ ಅಂತ ಕರಿತೀವಿ. ಈ ಮೋಕ್ಷದ ಏಕಾದಶಿಯ ದಿನವನ್ನೇ ನಾವು ಗೀತಾ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಶ್ರೀಮದ್ ಭಗವದ್ಗೀತೆ ಅಂದ್ರೆ ಭಗವಂತ ಹೇಳಿದಂತಹ ಗೀತೆ. ಗೀತೆ ಅಂದ್ರೇನು ನಮ್ಮಂತ ಸಾಮಾನ್ಯ ಜನರಿಗೆ ಗೊತ್ತಿರೋದೇ ಆಗಿದೆ. ಗೀತೆ ಅಂತಂದ್ರೆ ಹಾಡು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಗೆರೆ ಅಂತ ಅರ್ಥ. ಭಗವಂತ ಮನುಷ್ಯರಿಗೆ ಎಳೆದಂತಹ ಗೆರೆ ಅಂತ ಸಹ ನಾವು ಈ ಭಗವದ್ಗೀತೆಯನ್ನ ಹೇಳ್ಬಹುದು. ಮನುಷ್ಯ ತನ್ನ ಜೀವನದಲ್ಲಿ ಕೆಲವು ನಿಯಮಗಳನ್ನ ಮೀರಿದ್ರೆ ಏನ್ ಆಗತ್ತೆ ಅನ್ನೋದನ್ನ ಸ್ವಯಂ ಶ್ರೀ ಕೃಷ್ಣನೇ ತಿಳಿಸೋದಕ್ಕೋಸ್ಕರವಾಗಿ ಈ ಭಗವದ್ಗೀತೆಯನ್ನ ಬೋಧನೆಯನ್ನ ಮಾಡಿದ್ದಾರೆ. ಭಗವದ್ಗೀತೆಯಲ್ಲಿ ಮುಖ್ಯವಾಗಿ 5 ವಿಷಯಗಳ ಬಗ್ಗೆ ವಿವರಣೆ ಇದೆ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಈಶ್ವರನ ಬಗ್ಗೆ, ಅಂದ್ರೆ ಪರಮಾತ್ಮನ ಬಗ್ಗೆ ಹೇಳಲಾಗಿದೆ. ಹಾಗೆ ಎರಡನೇದಾಗಿ ಜೀವಿಯ ಬಗ್ಗೆ, ಅಂದ್ರೆ ಮನುಷ್ಯನ ಜೀವನದ ವಿಧಾನದ ಬಗ್ಗೆ ತಿಳಿಸ್ಕೊಡ್ಲಾಗಿದೆ. ಇನ್ನು ಮೂರನೇದಾಗಿ ಹೇಳ್ಬೇಕು ಅಂದ್ರೆ ಪ್ರಕೃತಿಯ ಬಗ್ಗೆ, ಅಂದ್ರೆ ಪ್ರಕೃತಿಯಲ್ಲಿರುವಂತಹ ಪದಾರ್ಥಗಳ ಸ್ವಭಾವದ ಬಗ್ಗೆ ತಿಳಿಸ್ಕೊಡ್ಲಾಗಿದೆ. ಇನ್ನು ನಾಲ್ಕನೇದಾಗಿ ಹೇಳ್ಬೇಕಂದ್ರೆ ಕಾಲದ ಬಗ್ಗೆ. ಹಾಗಿದ್ರೆ ಕಾಲ ಅಥವಾ ಸಮಯ ಅಂದ್ರೆ ಯಾರು? ಆತನೇ ಸ್ವಯಂ ಭಗವಂತ. ಅಂದ್ರೆ ಅಂತ್ಯವೇ ಇಲ್ಲದ ಶಾಶ್ವತವಾದ ಅನಂತವಾದ ಸಮಯದ ಬಗ್ಗೆ ತಿಳಿಸ್ಕೊಡ್ಲಾಗಿದೆ ಇದರಲ್ಲಿ. ಆ ಸಮಯನೇ ಸ್ವಯಂ ಭಗವಂತ. ಇನ್ನು ಐದನೇದಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ಇದರಲ್ಲಿ ಹೇಳಲಾಗಿರೋ ವಿಷಯ ಕರ್ಮಗಳ ಬಗ್ಗೆ. ಕರ್ಮ ಅಂದ್ರೆ ಏನು? ಮನುಷ್ಯನ ಹಾವಭಾವಗಳು ಹಾಗೂ ಅವನು ಮಾಡಬೇಕಾದಂತಹ ಕೆಲಸಗಳ ಬಗ್ಗೆ ಪ್ರಧಾನವಾಗಿ 5 ಕೆಲಸಗಳ ಬಗ್ಗೆ ಶ್ರೀ ಕೃಷ್ಣ ಶ್ಲೋಕಗಳ ಮುಖಾಂತರ ತನ್ನ ಪ್ರೀತಿಯ ಶಿಷ್ಯ ಅಷ್ಟೇ ಅಲ್ಲ, ಆತ್ಮೀಯ ಮಿತ್ರನೂ ಆದಂತಹ ಭಕ್ತನೂ ಆದಂತಹ ಅರ್ಜುನನಿಗೆ ಈ ಒಂದು ಭಗವದ್ಗೀತೆಯನ್ನ ಬೋಧಿಸ್ತಾ ಇದ್ದಾರೆ. ಮಾರ್ಗಶಿರ ಮಾಸದ ಶುದ್ಧ ಏಕಾದಶಿಯ ದಿನ ಪಾಂಡವರ ಸೈನ್ಯ ಹಾಗೂ ಕೌರವರ ಸೈನ್ಯ ಯುದ್ಧಕ್ಕೆ ಸಜ್ಜಾಗಿ ಎದುರು ಬದುರಾಗಿ ನಿಂತುಕೊಂಡಾಗ ಶತ್ರು ಸೈನ್ಯದಲ್ಲಿರುವಂತಹ ತನ್ನ ಬಂಧು ಮಿತ್ರಗಳನ್ನ ನೋಡಿದಂತಹ ಅರ್ಜುನ ವಿಷಾದಕ್ಕೆ ಗುರಿಯಾಗಿ, ಅಯ್ಯೋ ಶ್ರೀ ಕೃಷ್ಣ, ಇನ್ನು ನಾನು ಯುದ್ಧವನ್ನ ಮಾಡಲಾರೆ, ಎಲ್ಲ ನನ್ನ ಬಂಧುವರ್ಗದವರೇ ಇದ್ದಾರೆ ಇಲ್ಲಿ, ನಾನು ಯಾರ ಜೊತೆ ಯುದ್ಧ ಮಾಡಲಿ ಅಂತ ಖಿನ್ನಕ್ಕೊಳಗಾಗಿ ವಿಷಾದಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ಆತನನ್ನ ಯುದ್ಧಕ್ಕೆ ಸಜ್ಜುಗೊಳಿಸುವುದಕ್ಕೋಸ್ಕರ ಗೀತೆಯನ್ನ ಭಗವಂತ ಅರ್ಜುನನಿಗೆ ಬೋಧಿಸ್ದ.
ಬೋಧಿಸ್ದ ಹೌದು, ಹಾಗಿದ್ರೆ ಅರ್ಜುನನಿಗೆ ಶ್ರೀಕೃಷ್ಣ ಯಾವ ರೀತಿಯಲ್ಲಿ ಬೋಧಿಸಿದ ಅನ್ನೋದನ್ನ ಸ್ವಯಂ ವ್ಯಾಸ ಮಹರ್ಷಿಗಳು ಈ ಭಗವದ್ಗೀತೆಯ ಧ್ಯಾನ ಶ್ಲೋಕದಲ್ಲಿ ಹೇಳ್ತಾರೆ ನೋಡಿ. ಸರ್ವೋಪನಿಷದೋ ಗಾವೋ ದೋದ್ಗ ಗೋಪಾಲನಂದನಃ ಅಂತಂದ್ರೆ ಏನು ಗೊತ್ತಾ ಇದ್ರ ಅರ್ಥ? ಯಾದವ ಕುಲ ಚಂದ್ರನಾದ ಹೇ ಶ್ರೀ ಕೃಷ್ಣ, ಉಪನಿಷತ್ತುಗಳೆಂಬ ಹಸುಗಳ ಮುಖಾಂತರ ಅರ್ಜುನ ಎಂಬ ಕರುವಿನ ಹೊಟ್ಟೆಯನ್ನು ತುಂಬಿಸಲು ಗೀತೆ ಎಂಬ ಅಮೃತವನ್ನ ಹಿಂಡಿದ್ದಾರೆ ಅಂತ ಸ್ವಯಂ ವ್ಯಾಸ ಮಹರ್ಷಿಗಳು ಈ ಭಗವದ್ಗೀತೆಯನ್ನ ವರ್ಣಿಸಿ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಮನುಷ್ಯ ಜನಿಸಿದಾಗ ಶುರುವಾಗುವಂತಹ ವೇದನೆ ಆತ ಸಾಯುವವರೆಗೂ ಮುಂದುವರಿತಾನೇ ಇರುತ್ತೆ. ಇದು ಸಹಜ. ಇದು ಸಹಜ ಅಂದ್ಮೇಲೆ ಇದು ಮನುಷ್ಯನ ಒಂದು ಪ್ರವೃತ್ತಿನೇ ಹೌದು. ಹುಟ್ಟುವಾಗ ವೇದನೆ, ಸಾಯುವವರೆಗೂ ಇದು ಸಹಜವಾಗಿ ಇದ್ದೇ ಇರುತ್ತೆ. ಹಾಗಿದ್ರೆ ಮನುಷ್ಯ ಏತಕ್ಕಾಗಿ ಜನಿಸಿದ, ಯಾವುದಕ್ಕಾಗಿ ಬದುಕ್ತಾ ಇದ್ದಾನೆ, ಯಾವುದಕ್ಕಾಗಿ ಹೋರಾಡ್ತಾ ಇದ್ದಾನೆ, ಜೀವನದಲ್ಲಿ ಆತ ಸಾಧಿಸಿದ್ದು ಏನು, ಯಾವ ವ್ಯಕ್ತಿಗೂ ತನ್ನ ಕೊನೆಯ ಉಸಿರಿನವರೆಗೂ ಯಾವ ವ್ಯಕ್ತಿಗೂ ಗೊತ್ತಾಗದೇ ಇಲ್ಲ. ಇದನ್ನೇ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೆಯಲ್ಲಿ ಮನುಷ್ಯ ತಾನು ಜನಿಸಿದ್ದು ಏಕೆ, ದುಃಖವನ್ನ ಜಯಿಸುವುದು ಹೇಗೆ ಎನ್ನುವುದನ್ನ ಈ ಭಗವದ್ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಗೀತೆ ಅನ್ನೋದು ಒಂದು ಬ್ರಹ್ಮವಿದ್ಯೆ, ಗೀತೆ ಒಂದು ಬ್ರಹ್ಮಸ್ವರೂಪ, ಗೀತೆ ನಾಶವಿಲ್ಲದೆ ಇರೋದು. ಅಷ್ಟೇ ಅಲ್ಲ, ಗೀತೆಯನ್ನ ಸಂಪೂರ್ಣವಾಗಿ ವಿವರಿಸುವುದು ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದು. ಆದ್ರೆ ಗೀತೆ ಸದಾ ಕಾಲ ಇರುವಂತಹದ್ದು. ಹಾಗಾಗಿ ಈ ಭಗವದ್ಗೀತೆಯನ್ನ ನಾವು ಆತ್ಮವಿದ್ಯೆ ಅಂತ ಸಹ ಕರಿತೇವೆ ನಾವಿದನ್ನ. ಗೀತೆಯಲ್ಲಿ ಒಟ್ಟು ಹೇಳೋದಾದ್ರೆ 701 ಶ್ಲೋಕಗಳಿದೆ. ಇದನ್ನ 18 ಅಧ್ಯಾಯಗಳಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಈ ಗೀತೋಪನಿಷತ್ತನ್ನ ವ್ಯಾಸ ಮಹರ್ಷಿಗಳು ಗ್ರಂಥವಾಗಿ ಪರಿವರ್ತಿಸಿ ಇದರಲ್ಲಿ ಶ್ರೀ ಕೃಷ್ಣ ಪರಮಾತ್ಮ 574 ಶ್ಲೋಕಗಳನ್ನ ಹೇಳಿದ್ರೆ, ಅರ್ಜುನ 85 ಶ್ಲೋಕಗಳನ್ನ ಹೇಳಿದಾನೆ. ಹಾಗೆ ಸಂಜಯ 41 ಶ್ಲೋಕಗಳನ್ನ ಮತ್ತು ಧೃತರಾಷ್ಟ್ರ ಕೇವಲ ಒಂದೇ ಒಂದು ಶ್ಲೋಕವನ್ನ ಹೇಳಿ ಒಟ್ಟಿಗೆ 701 ಶ್ಲೋಕಗಳ ಒಂದು ಮಹಾನ್ ಗ್ರಂಥ ಈ ಭಗವದ್ಗೀತೆ. ಒಂದು ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ, ದುಃಖವನ್ನ ಹೋಗಲಾಡಿಸಿಕೊಂಡು ಶಾಶ್ವತವಾದ ಆನಂದವನ್ನು ಪಡೆಯೋದಕ್ಕೆ ಶ್ರೀ ಕೃಷ್ಣ ಅರ್ಜುನನಿಗೆ ಬೋಧಿಸಿದ್ದು ಯಾವುದು ಅಂದ್ರೆ ಈ ಭಗವದ್ಗೀತೆ. ಇದನ್ನ 18 ರೀತಿಯ ಯೋಗಗಳಾಗಿ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧಿಸಿದ್ರು. ಇನ್ನು ಈ ರೀತಿಯಾಗಿ ನಾವು ಗೀತೆಯನ್ನ ಬೋಧಿಸಿದ, ಹೌದು, ಶ್ರೀ ಕೃಷ್ಣ ಅರ್ಜುನಿಗೆ ಬೋಧಿಸಿದ. ಆದ್ರೆ ಶ್ರೀ ಕೃಷ್ಣ ಏನು ಬೋಧಿಸ್ತಾ ಇದ್ದಾನೆ ಅವನೂ ಸಹ ಸರಕ್ತ, ಇನ್ನು ಕೇಳ್ತಾ ಇರುವಂತಹ ಅರ್ಜುನನು ಸಹ ಸರಕ್ತ. ಹಾಗಾದ್ರೆ ಸರಕ್ತ ಅಂದ್ರೆ ಯಾರು? ಇಬ್ಬರು ಸಂಸಾರದ ತಾಪತ್ರಯದಲ್ಲಿ ಜಂಜಾಟದಲ್ಲಿ ಇರುವಂತವರೇ ಇಲ್ಲಿ ನಡೆಯುವುದು ಇವರಿಬ್ಬರ ನಡುವೆ ಸಂವಾದ. ಇಬ್ಬರು ಸಂಸಾರದಲ್ಲಿ ಇದ್ದನೂ ಸಹ ಸಂಸಾರದ ಘರ್ಷಣೆ, ಜಂಜಾಟ, ದ್ವಂದ್ವ, ತಾಪತ್ರಯಗಳ ಮಧ್ಯನೂ ಸಹ ಶಾಂತಿ ಬೇಕು, ಸಮಾಧಾನ ಬೇಕು ಎನ್ನುವವರಿಗೆ ಶ್ರೀ ಕೃಷ್ಣ ಕೊಟ್ಟಂತಹ ಕೈಪಿಡಿ ಈ ಮಹಾನ್ ಗ್ರಂಥವಾದ ಭಗವದ್ಗೀತೆ ಅಂತ ನಾವು ಹೇಳ್ಬಹುದು. ಒಬ್ಬ ಕವಿ ನೋಡ್ರಿ ಎಷ್ಟು ಚೆನ್ನಾಗಿ ಈ ಭಗವದ್ಗೀತೆಯನ್ನ ವರ್ಣಿಸ್ತಾರೆ ಅಂತಂದ್ರೆ, ದಿಕ್ಕೆಟ್ಟು ನಿಂತ ನರನಿಗೆ ನಾರಾಯಣ ತೋರಿದ ರಸ್ತೆ, ಕರ್ಮಣ್ಯೇವ ಅಧಿಕಾರಸ್ಥೆ. ಮತ್ತೊಂದ್ಸಾರಿ ಹೇಳ್ತೀನಿ ನೋಡಿ, ಈ ಸಾಲನ್ನ ಎಲ್ರು ನೆನ್ಪಿಟ್ಕೊಳ್ಳಿ ಅಥವಾ ಬರ್ದಿಟ್ಕೊಂಡ್ರು ಪರವಾಗಿಲ್ಲ. ದಿಕ್ಕೆಟ್ಟು ನಿಂತ ನರನಿಗೆ ನಾರಾಯಣ ತೋರಿದ ರಸ್ತೆ ಕರ್ಮಣ್ಯೇವ ಅಧಿಕಾರಸ್ಥೆ. ಸ್ವಯಂ ವ್ಯಾಸ ಮಹರ್ಷಿಗಳು ಸಹ ಹೇಳ್ತಾರೆ ನೋಡಿ, ಗೀತಾ ಸುಗೀತಾ ಕರ್ತವ್ಯಾಕಿ ನನ್ ಯೈಹಿ ಶಾಸ್ತ್ರ ವಿಸ್ತರ ಯೈಹಿ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಗಾತ್ ವಿನಿಸೃತ ಅಂತಂದ್ರೆ ಇದ್ರ ಅರ್ಥ, ಅನೇಕ ಶಾಸ್ತ್ರಗಳೆಲ್ಲ ನಮಗೆ ಏಕೆ ಬೇಕು, ಇದೊಂದು ಭಗವದ್ಗೀತೆ ಇದ್ರೆ ಸಾಕು ಅಂತ ಇದರ ಅರ್ಥ. ಇನ್ನ DVG ಅವರು ಈ ಭಗವದ್ಗೀತೆಯ ಉಪನ್ಯಾಸಕ್ಕೆ ಅಥವಾ ವ್ಯಾಖ್ಯಾನಕ್ಕೆ ಕೊಟ್ಟಂತಹ ಹೆಸರು ಜೀವನ ಧರ್ಮ ಯೋಗ ಅಂತ. ಇದನ್ನ ಎಷ್ಟೋ ಜನ ಓದಿರ್ಲಿಕ್ಕೂ ಸಾಕು. ಈ ಜೀವನ ಎನ್ನುವ ಧರ್ಮವನ್ನ ಯೋಗದ ರೂಪದಲ್ಲಿ ಆಚರಿಸುವುದು ಹೇಗೆ ಅಂತ DVG ಅವರು ಈ ತಮ್ಮ ಜೀವನ ಧರ್ಮ ಯೋಗದಲ್ಲಿ ಸಂಪೂರ್ಣವಾಗಿ ವಿಸ್ತರಿಸಿ ಬರೆದಿದ್ದಾರೆ ಇದನ್ನ. ಇದರಲ್ಲಿನ ಒಂದು ಕಗ್ಗವನ್ನ ಹೇಳ್ತೀನಿ ನೋಡಿ. ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಕವಳವಾಗುವನೆ ವಿಧಿಯ ಬಾಯಲಿ ಕವಳವಾಗದುಳಿಯುವನೇ, ಎದೆಯನ್ನು ಕಾಗಿಸುತ್ತ ಮತಿಗದೆಯ ಪಿಡಿದು ನೀನ್ ಎದುರು ನಿಲೆ ವಿಧಿಯೊಲಿವ ಮಂಕುತಿಮ್ಮ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಕಷ್ಟಗಳು ಇವೆ, ನಷ್ಟಗಳು ಇವೆ, ದುಃಖಗಳು ಇವೆ, ತಾಪತ್ರಯಗಳು ಇವೆ, ಸಂಸಾರ ಅಂದ್ಮೇಲೆ ಇವೆಲ್ಲ ಇರುವಂತವೇ. ಆದ್ರೂ ನಿನ್ನ ಎದೆಯನ್ನ ನೀನು ಗಟ್ಟಿ ಮಾಡಿಕೊಂಡು ಮುನ್ನುಗ್ಗಬೇಕು. ಯಾವ ತಾಪತ್ರಯಕ್ಕೂ ಯಾವ ಜಂಜಾಟಕ್ಕೂ ನೀನು ಹೆದರದೆ ಮುನ್ನುಗ್ತಾ ಹೋಗ್ಬೇಕು ಅಂತ DVG ಅವರು ತಮ್ಮ ಈ ಜೀವನ ಧರ್ಮ ಯೋಗದಲ್ಲಿ ಭಗವದ್ಗೀತೆಯ ಸಂದೇಶವನ್ನಾಗಿ ಹೇಳ್ತಾ ಇದ್ದಾರೆ. ಹಾಗೆ ಹೇ ಅರ್ಜುನ, ಈ ಯುದ್ಧ ಮಾಡೋದಿಲ್ಲ, ನಾನು ಇಲ್ಲಿಂದ ಹೋಗ್ತೀನಿ, ಇಲ್ಲಿಂದ ಈ ರಣರಂಗವನ್ನ ಬಿಟ್ಟು ಹೋಗ್ತೀನಿ ಅಂತ ನೀನ್ ಹೇಳ್ತಾ ಇದೀಯಲ್ಲ, ಅದಕ್ಕೋಸ್ಕರ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾರೆ, ಈ ರಣರಂಗವನ್ನ ಬಿಟ್ಟು ನೀನು ಎಲ್ಲಿ ಹೋಗಿತೀಯೋ ಏ ಅರ್ಜುನ, ನೀನು ಎಲ್ಲಿ ಹೋದರೂ ಸಹ ನಿನ್ನ ತಾಪತ್ರಯ, ನಿನ್ನ ಮನಸ್ಸಿನ ವೇದನೆ ನಿನ್ನನ್ನ ಬಿಡೋದಿಲ್ಲ. ನೀ ಎಲ್ಲಿ ಹೋದರೂ ಸಹ ನಿನಗೆ ಈ ತಾಪತ್ರಯ ಇರುವುದೇ. ನಿನ್ನ ತಾಪತ್ರಯ ಇರುವುದು ಮತ್ತೆಲ್ಲೂ ಹೊರಗಡೆ ಅಲ್ಲ, ನಿನ್ನ ಮನಸ್ಸಿನಲ್ಲೇ ಇದೆ, ನಿನ್ನ ಒಳಗೇನೆ ಇದೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾರೆ. ಮನೆಯ ತೊರೆದೋಡಲೆ, ವನಗುಹೆ ಸಾರಲೆ, ತನುವನುಗ್ರವೃತಗಳಿಂದ ದಂಡಿಸಲೆ, ವಿನತಗಳ ನರಸಿ ನೀನ್ ಊರೂರ ಅಲೆದೊಡೆ, ಮನವ ತೊರೆದಿರಲಹುದೆ ಮಂಕುತಿಮ್ಮ. ಅಂದ್ರೆ ನೋಡಿ, ನಿಮ್ಮ ಮನಸ್ಸಿನ ಜಂಜಾಟ, ತಾಪತ್ರಯ, ನೋವು, ದುಃಖ ಇದೆ ಅಂತ ಹೇಳಿ ನೀವು ಮನೆಯನ್ನ ಬಿಟ್ಟು ಹೊರಗಡೆ ಹೋದ್ರೆ ಏನಾದ್ರೂ ನಿಮ್ಮ ಮನಸ್ಸಿನ ದುಃಖ ಏನಾದ್ರೂ ಕಡಿಮೆ ಆಗತ್ತಾ? ಇಲ್ಲ. ಹಾಗೆ ಎಲ್ಲೋ ಹೋಗಿ ನಾ ಗುಹೆ ಒಳಗೆ ಇರ್ತೀನಿ ಅಂತಂದ್ರೆ ಅದೇನಾದ್ರೂ ನಿಮ್ಮ ದುಃಖ ಕಡಿಮೆ ಆಗತ್ತಾ? ನಿಮ್ಮ ನೋವು ಕಡಿಮೆ ಆಗತ್ತಾ? ಇಲ್ಲ. ಹಾಗೆ ನೀವು ಏನೋ ಉಗ್ರವಾದಂತಹ ವ್ರತವನ್ನ ಆಚರಿಸಿ ನಾನು ನನ್ನ ಮನಸ್ಸಿನ ವೇದನೆಯನ್ನ ಕಡಿಮೆ ಮಾಡ್ಕೊಳ್ತೀನಿ ಅಂತಂದ್ರೆ ಸಾಧ್ಯನಾ? ಇಲ್ಲ. ಆ ಚಿಂತೆ ನಿಮ್ಮಲ್ಲಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ನೀನು ಏನು ಮಾಡು, ನಿನ್ನ ದೃಢ ಮನಸ್ಕನಾಗಿ ನಿನ್ನ ಎಲ್ಲಾ ಚಿಂತೆಗಳನ್ನ ಬಿಟ್ಟು ನೀನು ಮುನ್ನುಗ್ಗು ಅನ್ನುವಂತಹ ಒಂದು ಕಿವಿ ಮಾತನ್ನ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿ ಆತನನ್ನ ಯುದ್ಧಕ್ಕೆ ಸಜ್ಜುಗೊಳಿಸ್ತಾ ಇದ್ದಾರೆ.
ಇನ್ನು ಶ್ರೀ ಕೃಷ್ಣ ಪರಮಾತ್ಮ 6ನೇ ಅಧ್ಯಾಯದ 5ನೇ ಶ್ಲೋಕದಲ್ಲಿ ಹೇಳ್ತಾರೆ ನೋಡಿ, ಉದ್ಧರೇತಾತ್ಮನಾತ್ಮಾನಂ ನಾತ್ಮಾನ ವ್ಯವಸಾದಯೇತ್. ಹೇ ಕೃಷ್ಣ, ಸಾಕು ಇನ್ನು ಈ ನಿನ್ನ ವೇದನೆಯಿಂದ ಎದ್ದೇಳು, ಎದ್ದು ಇನ್ನು ಯುದ್ಧಕ್ಕೆ ನೀನು ಸಜ್ಜಾಗು, ಮೇಲಕ್ಕೆ ಎದ್ದೇಳು. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತೈ ತ್ವಯುಪಗತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಟ ಪರಂತಪ. ಅಂದ್ರೆ ಜೀವನ ಎನ್ನುವ ರಣರಂಗದ ಮಧ್ಯದಲ್ಲಿ ಶಾಂತಿ ಸಮಾಧಾನವನ್ನ ಪಡೆಯಬೇಕು ಅಂದ್ರೆ ಮೊದಲು ಭಗವದ್ಗೀತೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ಹಾಗಿದ್ರೆ ಭಗವದ್ಗೀತೆಯನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಮೊದಲ ಹಂತ ಏನು? ಮೊದಲು ನಾವು ಏನ್ ಮಾಡ್ಬೇಕಾಗಿದ್ರೆ ಶ್ಲೋಕವನ್ನ ಪಠಣ ಮಾಡ್ಬೇಕು. ಅಗ್ರೇಭ್ಯೋ ಗ್ರಂಥಿನ ಶ್ರೇಷ್ಠ ಗ್ರಂಥೇಭ್ಯೋ ಧಾರಿಣೋ ವರಾಹ ಧಾರಿಭ್ಯೋ ಜ್ಞಾನಿನ ಶ್ರೇಷ್ಠ ಜ್ಞಾನಿಭ್ಯೋ ವ್ಯವಸಾಯಿನಃ. ಅಂದ್ರೆ ಎಲ್ಲರ ಬಾಯಲ್ಲೂ ಸಹ ನಮ್ಮ ಮೂಲ ಧರ್ಮ ಗ್ರಂಥ ಅಂದ್ರೆ ಯಾವುದು ಅಂತ ಕೇಳಿದ್ರೆ ಈ ಭಗವದ್ಗೀತೆ ಅಂತ ತಕ್ಷಣ ಉತ್ತರ ಬರ್ಬೇಕು. ಆ ರೀತಿಯಲ್ಲಿ ನಾವು ಈ ಭಗವದ್ಗೀತೆಯನ್ನ ಪ್ರಚಾರ ಮಾಡಿ ನಮ್ಮ ಭಾರತದಾದ್ಯಂತ ಇದನ್ನ ಮುಟ್ಟುವಂತೆ ಮಾಡ್ಬೇಕು ಅನ್ನೋದು ಕೃಷ್ಣನ ಒಂದು ಕಿವಿಯ ಮಾತು ನಮ್ಮ ಮನುಜ ಕುಲಕ್ಕೆ. ನಾವು ಭಾರತೀಯರು, ನಮ್ಮ ಭಾರತಕ್ಕೆ ಜ್ಞಾನಿಗಳಾಗಿ ರಮಿಸುವಂತಹ ಜ್ಞಾನದ ಒಂದು ಭಂಡಾರವೇ ಇರುವುದಕ್ಕಾಗಿ ನಮ್ಮ ದೇಶಕ್ಕೆ ಭಾರತ ಅನ್ನುವಂತಹ ಹೆಸರು ಸಹ ಬಂದಿದೆ. ಹಾಗಾದ್ರೆ ನಾವು ಶ್ಲೋಕವನ್ನ ಪಠಣ ಮಾಡಬೇಕು, ಇದು ನಮ್ಮ ಮೊದಲ ಹಂತ. ಎರಡನೇ ಹಂತ ಅಂತಂದ್ರೆ ಪಾರಾಯಣವನ್ನ ಮಾಡ್ಬೇಕು. ಇನ್ನು ಮೂರನೇ ಹಂತ ಅಂದ್ರೆ ಕಂಠಸ್ಥವನ್ನ ಮಾಡ್ಬೇಕು. ಇನ್ನು ನಾಲ್ಕನೆಯದು ಅಂತಂದ್ರೆ ಇದರ ಅರ್ಥಾನುಸಂಧಾನವನ್ನ ಮಾಡ್ಬೇಕು. ಅರ್ಥಾನುಸಂಧಾನವನ್ನ ಮಾಡ್ಬೇಕು ಅಂದ್ರೆ ನೋಡಿ, ಮೊದಲು ಏನ್ ಮಾಡ್ಬೇಕಾಗಿದ್ರೆ ಭಗವದ್ಗೀತೆಯನ್ನ ಹೇಳಿದ ಮಾತ್ರಕ್ಕೆ ಪಾಪಕ್ಷಯವಾಗುತ್ತೆ, ಇದು ಖಂಡಿತ. ಇದನ್ನ ಎಲ್ಲರೂ ನೆನ್ಪಿಟ್ಕೊಳ್ಳಿ. ಭಗವದ್ಗೀತೆಯನ್ನ ಹೇಳಿದ ಮಾತ್ರಕ್ಕೆ ಪಾಪಕ್ಷಯವಾಗುತ್ತೆ. ಹಾಗೆ ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಎರಡೂ ಸಹ ಮಹಾಭಾರತದಲ್ಲೇ ಬರುವಂತಹ ಒಂದೊಂದು ಭಾಗಗಳು. ಸ್ವಯಂ ಶಂಕರಾಚಾರ್ಯರು ಸಹ ತಮ್ಮ ಭಜಗೋವಿಂದಂನಲ್ಲಿ ಹೇಳ್ತಾರೆ ನೋಡಿ, ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಗೇಯಂ ಗೀತಾ ನಾಮ ಸಹಸ್ರಂ. ಅಂದ್ರೆ ಗೀತಾ ಮತ್ತೆ ವಿಷ್ಣು ಸಹಸ್ರನಾಮವನ್ನ ಪಠಣ ಮಾಡ್ಬೇಕು ಅಂತ ಇದರ ಅರ್ಥ. ಹಾಗೆ ಇನ್ನೊಂದು ವಾಕ್ಯದಲ್ಲೂ ಸಹ ಹೇಳ್ತಾರೆ, ಭಗವದ್ಗೀತಾ ಕಿಂಚಿದ ಧೀತ. ಭಗವದ್ಗೀತೆ ಪಾರಾಯಣ ಮಾಡಿದಾಗ ಪಾಪಕ್ಷಯವಾಗುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಭಗವದ್ಗೀತೆಯ ಅರ್ಥಾನುಸಂಧಾನ ಮಾಡಿದಲ್ಲಿ ನಮ್ಮ ಬದುಕು ಬದಲಾಗತ್ತೆ ಅಂತ ಸ್ವಯಂ ಶಂಕರ ಭಗವತ್ಪಾದಾಚಾರ್ಯರು ಸಹ ಹೇಳ್ತಾ ಇದ್ದಾರೆ. ಇನ್ನು ಸ್ವಾಮಿ ಚಿನ್ಮಯಾನಂದರ ವಿಷಯದಲ್ಲಿ ಭಗವದ್ಗೀತೆಯನ್ನ ನಾವು ವಿವರಿಸೋದಾದ್ರೆ, ಸ್ವಾಮಿ ಚಿನ್ಮಯಾನಂದರು ಭಗವದ್ಗೀತೆಗೆ ಕೊಟ್ಟ ಹೆಸರು ಆರ್ಟ್ ಆಫ್ ಮ್ಯಾನ್ ಮೇಕಿಂಗ್, ಅಂದ್ರೆ ಮನುಷ್ಯನನ್ನ ನಿರ್ಮಾಣ ಮಾಡುವ ಗ್ರಂಥ ಅಂತ ಸ್ವಾಮಿ ಚಿನ್ಮಯಾನಂದರು ಸಹ ಹೇಳ್ತಾರೆ. ಇದು ನಿಜ ಸಹ. ಮನುಷ್ಯ ತನ್ನನ್ನು ತಾನು ತಿದ್ದಿಕೊಳ್ಳುವುದು ಮಾಡ್ಕೊಳ್ಬೇಕು, ತನ್ನನ್ನ ತಾನು ತಿದ್ದಿಕೋಬೇಕು ಅಂದ್ರೆ ಭಗವದ್ಗೀತೆಯನ್ನ ಸಂಪೂರ್ಣವಾಗಿ ಅರ್ಥವನ್ನ ಮಾಡಿಕೊಳ್ಬೇಕು.
ನಮಗೆ ಭಗವದ್ಗೀತೆಯ ಒಂದು ಫೋಟೋವನ್ನ ನೋಡಿದಾಗ ಅಥವಾ ಅದರ ಒಂದು ಭಾವಚಿತ್ರವನ್ನ ನೋಡಿದಾಗ ಅದರಲ್ಲಿ ಕಂಡು ಬರುವುದು ಮೊದಲನೆಯದಾಗಿ ರಣರಂಗದ ಮಧ್ಯೆ ಕೃಷ್ಣಾರ್ಜುನರ ನಡುವೆ ಸಂವಾದ ನಡೆದಿದೆ. ಹಾಗೆ ಎರಡನೇದಾಗಿ ಕಂಡು ಬರೋದು ಅರ್ಜುನ ಬಿಲ್ಲು ಬಾಣ ಎಲ್ಲವನ್ನ ತ್ಯಜಿಸಿ ಕೃಷ್ಣನಿಗೆ ನಮಸ್ಕರಿಸಿ ಆತನ ಪದತಲದಲ್ಲಿ ಕುತ್ಕೊಂಡಿದ್ದಾನೆ. ಹಾಗಿದ್ರೆ ಮೊದಲ ಸಂಗತಿ ನಮಗೆ ನಾವು ನೋಡಿದಾಗ ಕಂಡು ಬರುವುದು ಕರ್ಮಯೋಗ. ಹೇ ಅರ್ಜುನ, ನೀನು ಎಲ್ಲಿಯೂ ಬಿಟ್ಟೋಡಬೇಡ, ಈ ರಣರಂಗವನ್ನ ಬಿಟ್ಟು ನೀನು ಏನು ಮಾಡು, ಇನ್ನು ಯುದ್ಧಕ್ಕೆ ಸಜ್ಜಾಗು ಅಂತ ಆತನ ಕರ್ಮಯೋಗದ ಬಗ್ಗೆ ಶ್ರೀ ಕೃಷ್ಣ ಪರಮಾತ್ಮ ವಿವರಿಸ್ತಾ ಇದ್ದಾರೆ. ನೋಡಿ, DVG ಅವರು ತಮ್ಮ ಇನ್ನೊಂದು ಕಗ್ಗದಲ್ಲಿ ಹೇಳ್ತಾರೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನ ಬಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗುಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲಳದೆ ಮಂಕುತಿಮ್ಮ. ನೋಡಿ, ಕರ್ಮಯೋಗ ಇದನ್ನೇ ಶ್ರೀ ಕೃಷ್ಣ ಹೇಳಿದ್ದು. ಇದನ್ನ ಕರ್ಮಯೋಗದ ಸೂತ್ರ ಅಂತ ಸಹ ನಾವು ಹೇಳ್ತೀವಿ. ಇದನ್ನ ನಿನಗೆ ಏನಿದೆ ಆ ಕೆಲಸವನ್ನ, ನಿನ್ನ ಕೆಲಸವನ್ನ ನೀನು ಮಾಡ್ತಾ ಹೋಗು. ಯಾವುದು ಇದು ದೊಡ್ಡ ಕೆಲಸ, ಇದು ಕೆಟ್ಟ ಕೆಲಸ, ಅಥವಾ ಇದು ಚಿಕ್ಕದಾದ ಕೆಲಸ ಅಂತ ಊಹಿಸ್ತಾ ಹೋಗ್ಬೇಡ. ನಿನಗೆ ಕೊಟ್ಟಿರುವಂತಹ ಕೆಲಸವನ್ನ ನೀನು ಮಾಡು. ಅಷ್ಟೇ ಅಲ್ಲ, ಅದರಿಂದ ದೊರೆತಂತಹ ಒಂದು ನಿನಗೆ ಕೊಟ್ಟಂತಹ ಆ ಪ್ರಸಾದವನ್ನ ನೀನು ನಿನಗೆ ಸಿಕ್ಕಂತಹ ಪ್ರಸಾದ ಅಂತ ಭಕ್ಷಣೆ ಮಾಡು. ಅದಕ್ಕೆ ನೀನು ಯಾವುದೇ ರೀತಿಯ ಗೊಣಗಾಡ್ಬೇಡ. ಮತ್ತೆ ಅಷ್ಟೇ ಅಲ್ಲ, ನೀನು ಏನ್ ಮಾಡು, ಕೊನೆಯ ಕರೆ ಬಂದಾಗ ಅಳದೆ ನೀನು ಹೋಗಪ್ಪ ಅಂತ ಶ್ರೀ ಕೃಷ್ಣ ಪರಮಾತ್ಮ ನಿಮ್ಮ ನಿಮ್ಮ ಕರ್ಮಗಳನ್ನ ನೀವು ಈ ಭೂಮಿಯ ಮೇಲೆ ಮಾಡುವುದಕ್ಕೆ ಜನಿಸಿದ್ದೀರಿ ಅಂತ ಮನುಷ್ಯ ಕುಲಕ್ಕೆ ಹೇಳ್ತಾ ಇದ್ದಾರೆ. ಇದನ್ನ ನಾವು ಕರ್ಮ ಸೂತ್ರ ಅಂತ ಸಹ ಈ ಕರ್ಮಯೋಗದ ಸೂತ್ರವನ್ನ ಹೇಳ್ತಾರೆ. ಮುಂದೆ ಬರೋದು ಈಗ ಕರ್ಮಯೋಗದ್ದಾಯ್ತು, ಇನ್ನು ಮುಂದೆ ಬರೋದು ಭಕ್ತಿ ಯೋಗ. ಅರ್ಜುನ ನಮಸ್ಕರಿಸ್ತಾ ಇದ್ದಾನೆ. ಎರಡನೇದಾಗಿ ನಾವು ಆ ಭಾವಚಿತ್ರದಲ್ಲಿ ನೋಡುವಂತಹದ್ದು ಭಕ್ತಿ ಯೋಗ. ಅರ್ಜುನ ನಮಸ್ಕರಿಸ್ತಾ ಇದ್ದಾನೆ. ಮೊದಲು ಶ್ರೀ ಕೃಷ್ಣನನ್ನ ಅರ್ಜುನ ಏನಂತ ತಿಳ್ಕೊಂಡಿದ್ದ? ಭಾವ, ನೆಂಟ ಅಂತ ಅನ್ಕೊಂಡಿದ್ದ. ಆದ್ರೆ ಈಗ ಶ್ರೀ ಕೃಷ್ಣ ಎಲ್ಲವನ್ನು ಬೋಧಿಸಿದ ತಕ್ಷಣನೇ ಆತನಿಗೆ ಶ್ರೀ ಕೃಷ್ಣ ಪರಮಾತ್ಮ ಯಾರು ಅನ್ನೋದು ತಿಳಿದಿದೆ. ಯಾರು ಹಾಗಿದ್ರೆ ಶ್ರೀ ಕೃಷ್ಣ ಪರಮಾತ್ಮ ಅನ್ನೋದು ಅರ್ಜುನನಿಗೆ ತಿಳಿದು ಆತ ಹೇಳ್ತಾನಂತೆ, ನೀನು ಜಗತ್ ಸೃಷ್ಟಿ ಲಯಕರ್ತ ಅನ್ನೋದು ನನಗೀಗ ತಿಳಿದಿದೆ ಅಂತ ಹೇಳಿ ಶ್ರೀ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ನಮಸ್ಕರಿಸ್ತಾ ಕುತ್ಕೊಂಡಿದ್ದಾನೆ ಕೆಳಗಡೆ. ಅಧ್ಯಾಯ 7ರಿಂದ 12ರವರೆಗೆ ಹಾಗಿದ್ರೆ ನಾವು ಭಕ್ತಿ ಯೋಗ ಅಂತ ಕರಿತೀವಿ. ಭಗವಂತನನ್ನ ಪ್ರೀತಿಸುವುದು ಹೇಗೆ, ಭಕ್ತಿಯ ಮಾರ್ಗ ಯಾವುದು, ಭಕ್ತಿಯ ಮಾರ್ಗದಲ್ಲಿ ನಡೆಯೋದಕ್ಕೆ ಇರುವಂತಹ ದಾರಿಗಳು ಯಾವುವು ಎನ್ನುವುದನ್ನ 7ರಿಂದ 12ನೇ ಅಧ್ಯಾಯದವರೆಗೆ ವರ್ಣಿಸಲಾಗಿದೆ. ಇದನ್ನ ನಾವು ಮಧ್ಯಮ ಷಟ್ಕ ಅಂತ ಸಹ ಕರಿತೀವಿ. 7ನೇ ಅಧ್ಯಾಯದ 15ನೇ ಶ್ಲೋಕದಲ್ಲಿ ಶ್ರೀ ಕೃಷ್ಣ ಪರಮಾತ್ಮನ ಹೇಳ್ತಾರೆ, ನಮಾನ್ ದುಷ್ಕೃತಿನೋ ಮೂಢಾ ಪ್ರಪದ್ಯಂತೆ ನರಾಧಮಾಹ ಮಾಯಯಾಪಹೃತಜ್ಞಾನ ಆಸುರಾಂ ಭಾವಮಾಶ್ರಿತಾಃ. ಎಷ್ಟೋ ಜನ ಹೇಳ್ತಾರೆ ನೋಡಿ, ದೇವರಲ್ಲಿ ನಮಗೆ ಯಾಕೋ ಏನೋ ಭಕ್ತಿನೇ ಬರಲ್ಲ ಅಂಥವರಿಗೆ ಶ್ರೀ ಕೃಷ್ಣ ಪರಮಾತ್ಮ ಕೊಡುವಂತಹ ಉತ್ತರ, ಯಾರಲ್ಲಿ ಪಾಪ ಇದೆಯೋ ಅವರಿಗೆ ಭಗವಂತನಿಗೆ ಶರಣಾಗಬೇಕು ಅಂತ ಅನ್ಸೋದೇ ಇಲ್ವಂತೆ. ಅದಕ್ಕೋಸ್ಕರ ಅವ್ರು ಹೇಳ್ತಾರಂತೆ, ಅಯ್ಯೋ ನನ್ಗೆ ಯಾಕೋ ದೇವರಲ್ಲಿ ಭಕ್ತನೇ ಬರ್ತಾ ಇಲ್ಲ, ಭಕ್ತಿನೇ ಇಲ್ಲ ಅಂತ. ಭಗವಂತನಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಇದೆ ಅಂತಂದ್ರೆ ಅದರ ಅರ್ಥ ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತ ನಾವು ತಿಳ್ಕೊಳ್ಬೇಕು. 9ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳೋದು ಅದನ್ನೇ, ರಾಕ್ಷಸಿ ಆಸುರಿ ಪ್ರಕೃತಿಯನ್ನ ಉಳ್ಳವರು ವ್ಯರ್ಥ ಕರ್ಮ, ವ್ಯರ್ಥ ಜ್ಞಾನ, ವ್ಯರ್ಥ ಆಸೆ ಉಳ್ಳವರಾಗಿ ಬದುಕ್ತಾರೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ. ಭಗವಂತನಲ್ಲಿ ಭಕ್ತಿ ಇರ್ಬೇಕು ಅಂತಂದ್ರೆ ನಮ್ಮ ಪಾಪ ಕ್ಷಯವಾಗಿರ್ಬೇಕು. ಪಾಪ ಕ್ಷಯವಾಗ್ಬೇಕು ಅಂತಂದ್ರೆ ಭಕ್ತಿ ಬೇಕು. ನೋಡಿ, ಒಂದಕ್ಕೊಂದು ಸಂಬಂಧ ಹೇಗೆ, ಪಾಪ ಕ್ಷಯವಾಗ್ಬೇಕಂದ್ರೆ ಭಕ್ತಿ ಬೇಕು, ಭಕ್ತಿ ಬೇಕು ಅಂದ್ರೆ ಪಾಪ ಕ್ಷಯವಾಗ್ಬೇಕು. ಹಾಗಾಗಿ ಸ್ವಯಂ ಶ್ರೀ ಕೃಷ್ಣ ಪರಮಾತ್ಮನೇ 18ನೇ ಅಧ್ಯಾಯದ 66ನೇ ಶ್ಲೋಕದಲ್ಲಿ ಇದ್ರ ಬಗ್ಗೆ ಹೇಳ್ತಾರೆ ನೋಡಿ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಭಗವಂತನಿಗೆ ಅನಂತವಾಗಿ ಶರಣಾದರೆ ಪಾಪಕ್ಷಯವಾಗಿ ಚಿತ್ತದಲ್ಲಿ ಶಾಂತಿ ಸಮಾಧಾನ ತೋರುತ್ತೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ. ಇದಕ್ಕೊಂದು ಉದಾಹರಣೆಯನ್ನ ಹೇಳ್ಬೇಕು ಅಂತಂದ್ರೆ ದ್ರೌಪದಿಯ ಒಂದು ಉದಾಹರಣೆಯನ್ನ ತಗೊಳ್ಬೋದು. ತುಂಬಿದ ಸಭೆಯಲ್ಲಿ ದುಶ್ಯಾಸನ ಆಕೆಯ ಸೀತೆಯನ್ನ, ಆಕೆಯ ಸೀರೆಯನ್ನ ಸೆಳಿತಾ ಇರುವಾಗ ಆ ದ್ರೌಪದಿ ಆ ಸಭೆಯಲ್ಲಿರುವಂತಹ ಯಾರನ್ನು ನೋಡಿದರು, ದಯನೀಯ ತನ್ನ ಕಣ್ಣುಗಳನ್ನ ನೋಡಿದ್ರು ಸಹ ಯಾರನ್ನು ಆಕೆಗೆ ಹೊಳ್ಳಿ ಸಹ ಆಕೆನ ತಿರುಗಿ ಸಹ ನೋಡಲಿಲ್ಲ. ಆಗ ಆಕೆ ನಂಬಿದ್ದು ಕೇವಲ ಶ್ರೀಕೃಷ್ಣನನ್ನ. ತನ್ನ ಎರಡೂ ಕೈಯನ್ನ ಎತ್ತಿ, ಹೇ ಕೃಷ್ಣ, ಹೇ ಪರಮಾತ್ಮ, ನನಗೆ ಸಂರಕ್ಷಣೆಯನ್ನ ಮಾಡುವಂತ ಎರಡು ಕೈಯನ್ನ ಎತ್ತಿ ಅನ್ಯಥಾ ಶರಣಂ ನಾಸ್ತಿ ಎಂದಾಗ ಬಂದವನ ಶ್ರೀಕೃಷ್ಣ ಅಕ್ಷಯ ವಸ್ತ್ರವನ್ನ ಆಕೆಗೆ ಪ್ರದಾನವನ್ನ ಮಾಡಿದ. ಇದು ಶ್ರೀಕೃಷ್ಣ ಹೇಳೋದು ಅನಂತವಾದಂತಹ ನಂಬಿಕೆ, ಭಕ್ತಿ ಹಾಗೆ ಶರಣಾಗತಿಯ ಭಾವವನ ಮಾನವನಲ್ಲಿ ಇದ್ದಾಗ ಮಾತ್ರ ಶ್ರೀಕೃಷ್ಣ ನಮಗೆ ಒಲಿತಾನೆ ಅನ್ನೋದು ಶ್ರೀಕೃಷ್ಣನ ಕಿವಿ ಮಾತು. ಹಾಗೆ ಭಕ್ತಿಯ ಬಗ್ಗೆ ಬೇಕಾದಂತಹ ಎಲ್ಲಾ ವಿಷಯವನ್ನು ಈ 12ನೇ ಅಧ್ಯಾಯದಲ್ಲಿ ಹೇಳಲಾಗಿದೆ. 12ನೇ ಅಧ್ಯಾಯದ ಕೊನೆಯ 8 ಶ್ಲೋಕಗಳನ್ನ ಭಕ್ತಾಷ್ಟಕ ಅಂತಾನೆ ಸಹ ನಾವು ಕರಿತೀವಿ. ಭಗವಂತ ತನ್ನ ಭಕ್ತರನ್ನ ಹೊಗಳಿದ ಈ 8 ಶ್ಲೋಕಗಳು. ನೋಡಿ, ಯಾವಾಗ್ಲೂ ನಾವು ಭಕ್ತರು ಭಗವಂತನನ್ನ ಹೊಗಳ್ತೀವಿ, ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಸ್ವಯಂ ಭಗವಂತನೇ ಭಕ್ತರನ್ನ ಹೊಗಳಿ ಬರೆದು ಹೇಳಿದಂತಹ ಈ 8 ಶ್ಲೋಕಗಳು, ಇವನ್ನ ಭಕ್ತಾಷ್ಟಕ ಅಂತ ಹೇಳ್ತೀವಿ. ನಿಜವಾದ ಭಕ್ತ ಯಾರು? ಹಾಗಿದ್ರೆ ಶ್ರೀ ಕೃಷ್ಣನ ಕಣ್ಣಿನಲ್ಲಿ ನಿಜವಾದ ಭಕ್ತರು ಯಾರು ಅಂತ ಪರೀಕ್ಷೆ ಮಾಡ್ಬೇಕಾದ್ರೆ 12ನೇ ಅಧ್ಯಾಯದ ಕೊನೆಯ 8 ಶ್ಲೋಕಗಳನ್ನ ಅರ್ಥ ಮಾಡ್ಕೋಬೇಕು, ಹಾಗೆ ಓದ್ಬೇಕು. ಆವಾಗ ನಮಗೆ ನಿಜವಾದ ಭಕ್ತ ಯಾರು ಅನ್ನೋದು ತಿಳಿದ್ ಬರುತ್ತೆ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ ನಿರ್ಮಮೋ ನಿರಹಂಕಾರ ಸರ್ವ ದುಃಖ ಸುಖ ಕ್ಷಮಿ.
ನಮ್ಮಷ್ಟಕ್ಕೆ ನಾವು ಅನ್ಕೊಂಡ್ಬಿಟ್ಟಿರ್ತೀವಿ, ಅಯ್ಯೋ ನಮ್ಮಂತ ಭಕ್ತರೇ ಯಾರಿಲ್ಲ, ನಾನು ಎಷ್ಟೋ ಒಂದು ಪಾರಾಯಣಗಳನ್ನ ಮಾಡ್ತೀನಿ, ಎಷ್ಟೋ ವೇದ ವಿಜ್ಞಾನಗಳನ್ನ, ಎಷ್ಟೋ ಒಂದು ಉಪನಿಷತ್ತುಗಳನ್ನೆಲ್ಲ ನಾನು ಓದ್ಕೊಂಡಿದ್ದೀನಿ, ನಾನು ಮಹಾನ್ ಭಕ್ತ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಕೃಷ್ಣನ ಒಂದು ದೃಷ್ಟಿಯಲ್ಲಿ ಯಾರು ಹಾಗಿದ್ದರೆ ಭಕ್ತ, ಆ ಶ್ರೀ ಕೃಷ್ಣ ಪರಮಾತ್ಮ ಯಾರನ್ನ ಭಕ್ತ ಅಂತ ಒಪ್ಪಿಗೆಕೊಳ್ತಾರೆ ಅನ್ನೋದನ್ನ ನಾವು ವಿವೇಚನೆಯನ್ನ ಮಾಡಿದರೆ, ಯಾರಲ್ಲಿ ಸರ್ವಾತ್ಮ ಭಾವ ಇದೆಯೋ ಅವರು ಭಕ್ತ ಅಂತ ಈ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ. ಎಲ್ಲರಲ್ಲಿ ದ್ವೇಷ ಯಾರಲ್ಲೂ ದ್ವೇಷ ಇರಬಾರದು, ಎಲ್ಲರಲ್ಲೂ ದ್ವೇಷ ತೊಲಗಿಸಿಕೊಂಡಿರಬೇಕು, ಎಲ್ಲರಲ್ಲೂ ಪರಮಾತ್ಮ ಭಾವದಿಂದ ನೋಡುವ ಶಕ್ತಿ ಇರುವಂತವರು, ಹಾಗೆ ಜೀವನದಲ್ಲಿ ಕಷ್ಟ ಸುಖಗಳು ಬಂದಾಗ ಸಮರ್ಥ ಬುದ್ಧಿಯಿಂದ ನೋಡುವ ಸಾಮರ್ಥ್ಯ ಇರುವಂತವರನ್ನ ಶ್ರೀ ಕೃಷ್ಣ ಪರಮಾತ್ಮ ಶ್ರೇಷ್ಠ ಭಕ್ತ ಅಂತ ಮೆಚ್ಕೋತಾರಂತೆ. ಹಾಗಾಗಿ ಭಕ್ತಿ ಯೋಗದ ಭಗವದ್ಗೀತೆಯ ಪ್ರಮುಖ ಯೋಗ ಅಂತ ಸಹ ಈ ಭಕ್ತಿ ಯೋಗವನ್ನ ಭಗವದ್ಗೀತೆಯ ಪ್ರಮುಖ ಯೋಗ ಅಂತ ಸಹ ಹೇಳಲಾಗತ್ತೆ. ಇನ್ನು ಕೊನೆಯ 6 ಅಧ್ಯಾಯಗಳು, ಇದನ್ನ ಚರಮ ಷಟ್ಕ ಅಂತ ಸಹ ನಾವು ಹೇಳ್ತೀವಿ. ಇದನ್ನ ಜ್ಞಾನ ಯೋಗ ಅಂತ ಕರೀಲಾಗತ್ತೆ. ಭಗವದ್ಗೀತೆಯ ಚಿತ್ರಪಟದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಸಂದೇಶ ನೀಡುವಾಗ ಒಂದು ಕೈಯಲ್ಲಿ ಚಿನ್ಮುದ್ರೆಯನ್ನ ಮಾಡಿದ್ದಾರೆ, ಇನ್ನೊಂದು ಕೈಯಲ್ಲಿ ಚಾವಟಿಯನ್ನ ಹಿಡಿದಿದ್ದಾರೆ. ಹಾಗಿದ್ರೆ ಚಾವಟಿ ಹಿಡಿದಿರೋ ಸಂಕೇತ ಏನು? ಇಂದ್ರಿಯ ನಿಗ್ರಹದ ಪ್ರತೀಕವಾಗಿ ಶ್ರೀ ಕೃಷ್ಣ ಪರಮಾತ್ಮ ಒಂದು ಕೈಯಲ್ಲಿ ಚಾವಟಿಯನ್ನ ಹಿಡಿದಿದ್ದಾರೆ. ಹಂಗಂದ್ರೆ ನಮ್ಮ ಇಂದ್ರಿಯ ನಿಗ್ರಹದ ಮೂಲಕ ಜ್ಞಾನವನ್ನ ಹೇಗೆ ಪಡೆಯಬೇಕು ಎನ್ನುವುದನ್ನ ತಿಳಿಸುವುದಕ್ಕಾಗಿ ಸ್ವಯಂ ಶ್ರೀ ಕೃಷ್ಣ ಪರಮಾತ್ಮ ಒಂದು ಕೈಯಲ್ಲಿ ಜ್ಞಾನ ಮುದ್ರೆ ಅಂದ್ರೆ ಚಿನ್ನ ಮುದ್ರೆಯನ್ನ ಮಾಡಿದ್ದಾರೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯನ್ನ ಬೋಧಿಸುವಾಗ ಜ್ಞಾನ ಮುದ್ರೆಯನ್ನ ಮಾಡಿ ಪೂರ್ಣತಾ ಭಾವವನ್ನ ತೋರ್ತಾ ಇದ್ದಾರೆ. ಹಾಗಿದ್ರೆ ಚಿನ್ಮುದ್ರೆ ಅಂದ್ರೆ ಎಲ್ಲರಿಗೂ ಗೊತ್ತು. ತೋರ್ಬೆರಳು ಮತ್ತೆ ಹೆಬ್ಬೆರಳನ್ನ ಜೋಡಿಸಿ ಉಳಿದ ಮೂರು ಬೆರಳುಗಳನ್ನ ನಾವು ಹಾಗೆ ಇಟ್ಟುಕೊಂಡಾಗ, ನೇರವಾಗಿ ಇಟ್ಟುಕೊಂಡಾಗ ಉಂಟಾಗುವುದು ಚಿನ್ಮುದ್ರೆ. ತೋರ್ಬೆರಳು ಹಾಗಿದ್ರೆ ಏನು? ಇದು ಜೀವಾತ್ಮದ ಪ್ರತೀಕ. ಹೆಬ್ಬೆರಳು ಪರಮಾತ್ಮನ ಪ್ರತೀಕ. ಮಿಕ್ಕ 4 ಬೆರಳುಗಳಿಗೆ ಆಧಾರವಾಗಿರುವಂತಹದ್ದು ಹೆಬ್ಬೆರಳು. ಅದರಂತೆ ಭಗವಂತ ನಮಗೆ ಗೊತ್ತಾಗೋದೇನಿದ್ರಿಂದ ಹೆಬ್ಬೆರಳಿನಿಂದಾನೇ ಇದು 4 ಬೆರಳಿಗೂ ಆಧಾರ ಅಂದ್ರೆ ಪರಮಾತ್ಮನೇ ವಿಶ್ವಕ್ಕೆ ಆಧಾರ ಅಂತ ಹೇಳೋದು. ಇನ್ನು 3 ಬೆರಳುಗಳು ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಹಾಗೆ ಕಾರಣ ಶರೀರದ ಪ್ರತೀಕ ಈ 3 ಮುಖ ಬೆರಳುಗಳು. ಜೀವಾತ್ಮದ ಜೊತೆಗೆ ಸೇರಿ ಪರಮಾತ್ಮನಿಗೆ ಬಾಗಿದಾಗ ಪೂರ್ಣ ಆಕಾರ ಆಗತ್ತೆ. ಅಂದ್ರೆ ತೋರ್ಬೆರಳು ಹೆಬ್ಬೆರಳಿಗೆ ಮುಟ್ಟಿದಾಗ ಪೂರ್ಣ ಚಿನ್ಮುದ್ರೆ ಆಗತ್ತೆ. ಹಾಗಾಗಿ ಪರಮಾತ್ಮನಿಗೆ ಪ್ರತಿಯೊಬ್ಬ ಮಾನವನು ಬಾಗಲೇಬೇಕು, ಇದೇ ಪೂರ್ಣತ್ವ ಅಂತ ಶ್ರೀ ಕೃಷ್ಣ ಪರಮಾತ್ಮ ಚಿನ್ಮುದ್ರೆಯನ್ನ ಮಾಡಿದ್ದಾರೆ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪೂರ್ಣತ್ವದ ಸಂಕೇತ ತೋರಿಸುವುದಕ್ಕನೇ ಶ್ರೀ ಕೃಷ್ಣ ಈ ಸಂಕೇತವನ್ನ ಮಾಡಿದ್ದಾರೆ. 13ನೇ ಅಧ್ಯಾಯದ ಆರಂಭದಿಂದ 15ನೇ ಅಧ್ಯಾಯದ ಕೊನೆಯವರೆಗೂ ಜ್ಞಾನದ ಸಂದೇಶವನ್ನ ಇದರಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಕೊಡ್ತಾರೆ. ಇದನ್ನ ಜ್ಞಾನ ಯೋಗ ಅಂತ ಸಹ ಕರಿತೀವಿ. ಇಲ್ಲಿ ಆತ್ಮಜ್ಞಾನದ ಸಂದೇಶವನ್ನ ನೀಡ್ತಾರೆ ಸ್ವಯಂ ಶ್ರೀ ಕೃಷ್ಣ ಪರಮಾತ್ಮ.
ಒಟ್ಟಿನಲ್ಲಿ ಕರ್ಮ, ಭಕ್ತಿ ಮತ್ತು ಜ್ಞಾನದ ಒಂದು ಒಟ್ಟು ಸಂಗ್ರಹ ಈ ಭಗವದ್ಗೀತೆ ಅಂತ ನಾವು ಹೇಳ್ಬೋದು. ಆದ್ದರಿಂದನೇ ವೇದದ ಒಂದು ಸೂಕ್ಷ್ಮವಾದ ರೂಪವನ್ನ ಈ ಭಗವದ್ಗೀತೆ ಅಂತ ನಾವು ಕರಿತೀವಿ. ವೇದದಲ್ಲಿಯೂ ಸಹ ಕರ್ಮಕಾಂಡ, ಉಪಾಸನಾಕಾಂಡ ಮತ್ತು ಜ್ಞಾನಕಾಂಡ ಎಂಬಂತಹ ಮೂರು ಕಾಂಡತ್ರಯಗಳಿವೆ. ವೇದವನ್ನ ಅಧ್ಯಯನ ಮಾಡಿಕೊಳ್ಳುವುದು ಈ ಕಲಿಯುಗದಲ್ಲಿ ನಮ್ಮಂತಹ ಸಾಮಾನ್ಯ ಮನುಷ್ಯರಿಗೆ ಕಷ್ಟ ಅನ್ನೋದಕ್ಕೋಸ್ಕರ ಶ್ರೀ ಕೃಷ್ಣ ಪರಮಾತ್ಮ ಮೂರು ಕಾಂಡತ್ರಯಗಳನ್ನಾಗಿ ಈ ಭಗವದ್ಗೀತೆಯನ್ನ ವಿಭಾಗಿಸಿ ನಮಗೆ ಒಂದು ಸೂಕ್ಷ್ಮವಾದಂತಹ ಒಂದು ಪ್ರಮುಖವಾದಂತಹ ಒಂದು ಗ್ರಂಥವನ್ನಾಗಿ ನಮ್ಮೆಲ್ಲರಿಗೂ ಮಾಡಿಕೊಟ್ಟಿದ್ದಾರೆ. ಪಾರ್ಥೋ ವತ್ಸಃ ಸುಧಿರ್ಭೋಕ್ತ ದುರ್ಗಂ ಗೀತಾಮೃತಂ ಮಹತ್. ಸನಾತನ ಧರ್ಮಗಳಾದಂತಹ ನಾವೆಲ್ಲರೂ ಭಗವದ್ಗೀತೆಯನ್ನ ಚೆನ್ನಾಗಿ ಅಧ್ಯಯನವನ್ನ ಮಾಡಿ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತಂದುಕೊಳ್ಳುವುದು ಅಷ್ಟೇ ಅಲ್ಲ, ನಾವು ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತಂದುಕೊಂಡಾಗ ನಮ್ಮ ಜೊತೆಗಿರುವವರ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲ ಇರುವವರ ಎಲ್ಲರ ಬದುಕಿನಲ್ಲಿಯೂ ಕೂಡ ನಾವು ಬದಲಾವಣೆಯನ್ನ ತರೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಯಾವಾಗ ನಮ್ಮ ಆಚರಣೆ ನಮ್ಮ ಯೋಚನೆ ಬದಲಾಗುತ್ತೋ ಆಗ ನಮ್ಮ ಸುತ್ತಲಿನವರ ಜೀವನ ಕೂಡ ಬದಲಾಗುತ್ತೆ. ಹಾಗೆ ಮೊದಲು ಇದನ್ನ ನಾವು ನಮ್ಮ ಸುತ್ತಮುತ್ತಲಿನವರನ್ನ ತಿದ್ದುವುದಕ್ಕೂ ಮುಂಚೆ ನಮ್ಮನ್ನು ನಾವು ಸರಿಪಡಿಸಿಕೊಂಡಾಗ ಪ್ರಪಂಚ ಸರಿಯಾಗುತ್ತೆ ಅನ್ನುವ ಒಂದು ಸಂದೇಶದೊಂದಿಗೆ ಅದ್ಭುತವಾದಂತಹ ಅಪಾರ ಜ್ಞಾನ ಸಂಪತ್ತಿನ ಭಂಡಾರವನ್ನೆಲ್ಲ ನಾವು ಗಳಿಸಿಕೊಂಡಿದ್ದೀವಿ ಈ ಭಗವದ್ಗೀತೆ ಮೂಲಕ. ಮುಂದಿನ ತಲೆಮಾರಿಗೂ ಸಹ ನಾವು ಇದನ್ನ ಹಂಚೋಣ ಅಂತ ಹೇಳ್ತಾ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.